ಇಂದು ಜಮಖಂಡಿ ನಗರದಲ್ಲಿ ಬಾಗಲಕೋಟೆ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಕುಮಾರ್ ಆಲ್ಗೂರ್ ಅವರ ನೇತೃತ್ವದಲ್ಲಿ ಶಾಸಕ ಜಗದೀಶ್ ಗುಡಗುಂಟಿ ಅವರ ಎರಡೂವರೆ ವರ್ಷದ ಅವಧಿಯ ಈ ಒಂದು ಕಾಲದಲ್ಲಿ ಕೇವಲ ಕಾಲಹರಣ ಮಾಡುತ್ತಿದ್ದಾರೆ ವಿನಃ ಯಾವುದೇ ಸಾಮಾಜಿಕ ಕಾರ್ಯಗಳಾಗಲಿ ಅಥವಾ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡೋದಾಗ್ಲಿ ಮಾಡೇ ಇಲ್ಲ. ಕ್ಷೇತ್ರವನ್ನ ಅಭಿವೃದ್ಧಿ ಮಾಡೋದನ್ನ ಬಿಟ್ಟು ಶಾಸಕರು ಕುಂಟು ನೆಪಗಳನ್ನ ಹೇಳುತ್ತಾ ತಿರುಗಾಡುತ್ತಿದ್ದಾರೆ. ಸರ್ಕಾರದ ಮೇಲೆ ವಿನಾಕಾರಣ ಆರೋಪಗಳನ್ನ ಮಾಡ್ತಾನೆ ಹೋಗುತ್ತಿದ್ದಾರೆ. ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡ ಅವರ ಕಾಲದಲ್ಲಿ ಬಂದಿರತಕ್ಕಂತ ನಗರೋತ್ಥಾನದ ಅನುದಾನದಲ್ಲೇನೆ ರಸ್ತೆಗಳನ್ನ ಪೂಜೆ ಮಾಡಿ ತಮ್ಮ ಹೆಸರನ್ನ ಪ್ರಚಾರ ಮಾಡಿಕೊಳ್ಳುತ್ತಿದ್ದಾರೆ. ಮಾಜಿ ಶಾಸಕರಾದ ಆನಂದ ನ್ಯಾಮಗೌಡರು ಶಾಸಕರಿದ್ದಾಗ ಬಿಜೆಪಿ ಸರ್ಕಾರ ಇತ್ತು. ಅವರು ಅಧಿಕಾರಿಗಳ ಕಿವಿ ಹಿಂಡಿದರು, ಸರ್ಕಾರವನ್ನ ಮಣಿಸಿದರು. ಟೇಬಲ್ ಕುಟ್ಟಿ ಸುಮಾರು ಹದಿನಾರು ನೂರು ಕೋಟಿ ಅನುದಾನವನ್ನ ಜಮಖಂಡಿ ಕ್ಷೇತ್ರಕ್ಕೆ ತಂದು ವಿನಿಯೋಗ ಮಾಡಿದ್ದಾರೆ. ಅವರ ಈ ಅನುದಾನ ಇಂದಿಗೂ ಬಳಕೆಯಾಗುತ್ತಿದೆ. ತಾವು ಟೇಬಲ್ ಕುಟ್ಟಿ ಅನುದಾನವನ್ನ ತಂದು ಕೆಲಸ ಮಾಡಿ ತೋರಿಸುವುದನ್ನ ಬಿಟ್ಟು ವಿನಾಕಾರಣ ಕಾಲಹರಣ ಮಾಡುತ್ತಾ ಕಾಂಗ್ರೆಸ್ನ ಮೇಲೆ ಗೂಬೆ ಕುಣಿಸುವಂತದ್ದು ಮತ್ತು ಕಾಂಗ್ರೆಸ್ ಸರ್ಕಾರವನ್ನು ತೆಗಳುವಂತ ಕೆಲಸವನ್ನ ಶಾಸಕರು ಮಾಡುತ್ತಿದ್ದಾರೆ. ತಾವು ಎಂಎಲ್ಎ ಎನ್ನುವ ಅಹಂನಲ್ಲಿ ತಿರುಗಾಡುತ್ತಿದ್ದಾರೆ. ಅವರು ಮೈ ಮರೆತು ಮಲಗಿಕೊಂಡಿದ್ದಾರೆ. ಈ ಪ್ರತಿಭಟನೆಯನ್ನ ಮಾಡುವ ಮೂಲಕ ನಾವು ಜಮಖಂಡಿ ತಗ್ಗು ಗುಂಡಿಗಳ ಊರು ಎನ್ನುವಂಥದ್ದನ್ನ ತೋರಿಸುತ್ತಿದ್ದೇವೆ. ಇನ್ನಾದರೂ ಶಾಸಕರು ಎಚ್ಚೆತ್ತುಕೊಂಡು ರಸ್ತೆಗಳನ್ನ ಮತ್ತು ಇಡೀ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಲಿ. ಅಭಿವೃದ್ಧಿ ಮಾಡುವ ಮೂಲಕ ತಾವು ಈ ಕ್ಷೇತ್ರದ ಜನರ ಮೇಲೆ ಮತ್ತು ಕ್ಷೇತ್ರದ ಮೇಲೆ ಪ್ರೀತಿ ಇರುವವರು, ಕಾಳಜಿ ಇರುವವರೆಂದು ಸಾಬೀತು ಮಾಡಲಿ ಎಂದು ಯುವ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಸವಾಲು ಹಾಕಿದರು. ಜಿಲ್ಲಾಧ್ಯಕ್ಷರಾದ ಕುಮಾರ್ ಆಲ್ಗೂರ್ ಅವರ ನೇತೃತ್ವದಲ್ಲಿ ಜಮಖಂಡಿ ಕಾಂಗ್ರೆಸ್ನ ಯುವ ಕಾಂಗ್ರೆಸ್ಸಿನ ನಿಖಿಲ್ ಗೌಡ ಪಾಟೀಲ್ ಅವರು, ಉಪಾಧ್ಯಕ್ಷರಾದ ಅಯ್ಯಾಜ್ ಸೈಯದ್, ನಾಗು ಮೀಶಿ, ಶ್ರೀಧರ್ ಕೊನ್ನೂರ್, ಬಸವರಾಜ್ ಗಾಡ್ಗೆ, ರಾಜು ಲೋಖಂಡೆ, ರೋಹಿತ್ ಸೂರ್ಯವಂಶಿ, ರಾಘವೇಂದ್ರ ಅಲ್ಬಾಳ್, ಸಾದಿಕ್ ಬಂಟ್ನೂರ್, ಮಹೇಶ್ ಸಿಂಗೆ, ಮಲ್ಲು ಶಿರಹಟ್ಟಿ ಸೇರಿದಂತೆ ನೂರಾರು ಯುವ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದ್ದರು.
ಏನು ಇವತ್ತಿನ ದಿನ ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ಹಾಗೂ ಕಾಂಗ್ರೆಸ್ ಪಕ್ಷದ ನಮ್ಮ ಇನ್ನಿತರ ಮುಂಚೂಣಿ ಘಟಕಗಳ ಪದಾಧಿಕಾರಿಗಳ ನೇತೃತ್ವದಲ್ಲಿ ಜಮಖಂಡಿಯಲ್ಲಿ ಇವತ್ತು ಒಂದು ವಿಭಿನ್ನ ರೀತಿಯಾಗಿ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಈಗಿನ ಜಮಖಂಡಿ ಶಾಸಕರಾದಂತಹ ಜಗದೀಶ್ ಗುಡಗುಂಟಿ ಅವರ ವಿರುದ್ಧ ಅವರ ವಿರುದ್ಧ ಯಾಕೆ ಈ ಒಂದು ವಿನೂತನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ? ಕಾರಣ ಇಷ್ಟೇ, ತಾವೆಲ್ಲರೂ ನೋಡಿರಬಹುದು, ಶಾಸಕ ಜಗದೀಶ್ ಗುಡಗುಂಟಿ ಅವರು ಇವತ್ತಿನ ದಿನ ಶಾಸಕರಾಗಿ ಎರಡು ವರ್ಷಗಳು ಕಳೆದು ಹೋಯ್ತು. ಆದ್ರೆ ಜಮಖಂಡಿ ಸಂಪೂರ್ಣ ಅಭಿವೃದ್ಧಿಯನ್ನ ಕಾಣಲಾರದೆ ಇವತ್ತು ಅನಾಥವಾಗಿ ನಿಂತಿದೆ. ಶಾಸಕ ಜಗದೀಶ್ ಗುಡಗುಂಟಿ ಅವರು ಒಂದು ಮಾತನ್ನ ಹೇಳಿದ್ರು ಚುನಾವಣೆಗಿಂತ ಮುಂಚೆ, ನಾನು ಜಮಖಂಡಿ ಶಾಸಕ ಆದ ಮೇಲೆ ಕೇವಲ ಒಂದು ತಿಂಗಳ ಅಥವಾ ಎರಡು ತಿಂಗಳಲ್ಲಿ ಜಮಖಂಡಿಯ ಸಂಪೂರ್ಣ ಅಭಿವೃದ್ಧಿಯನ್ನು ಮಾಡ್ತೀನಿ, ಎಲ್ಲಾ ರಸ್ತೆಗಳ ರಸ್ತೆಗಳ ಕಾಮಗಾರಿಗಳನ್ನ ಮಾಡ್ತೀನಿ, ಮಾಡ್ಲೇ ಹೊಡೆದ್ರೆ ನೀವು ನನ್ನ ಏನ್ ಬೇಕಾದ್ರೂ ಕೇಳ್ಬೋದು ಅಂತ ಹೇಳಿದ್ರು. ಏನು ಸುಳ್ಳು ಭರವಸೆಗಳನ್ನು ಕೊಟ್ಟು ಇವತ್ತು ಅಧಿಕಾರವನ್ನ ಉಣ್ಣುತ್ತಿರುವಂತಹ ಜಮಖಂಡಿ ಶಾಸಕ ಜಗದೀಶ್ ಗುಡಗುಂಟಿ ಅವರು ಇವತ್ತು ದಿನ ಕಾಣೆಯಾಗಿದ್ದಾರೆ. ಯಾರೇ ಸಾರ್ವಜನಿಕರು ಅವರನ್ನ ಅಭಿವೃದ್ಧಿ ವಿಷಯದಲ್ಲಿ ಏನಾದ್ರೂ ಕೇಳಕ್ ಹೋದ್ರ ಉಡಾಪೆ ಉತ್ತರಗಳನ್ನ ಕೊಡ್ತಾರು. ಏನ್ ಉಡಾಪೆ ಉತ್ತರಗಳನ್ನ ಕೊಡ್ತಾರಂದ್ರ, ಈಗಿನ ಕಾಂಗ್ರೆಸ್ ಸರ್ಕಾರ ನಮಗ ಅನುದಾನ ನೀಡಾಕತ್ತಿಲ್ಲ, ಆ ಒಂದು ಕಾರಣದಿಂದ ನನಗೆ ಅಭಿವೃದ್ಧಿ ಮಾಡಕ್ ಅಕ್ಕೆ ಆಗ ಆಗುವಲ್ದಾಗೈತೆ ಅಂತ ಹೇಳಕತ್ತಾರ. ನಾವೊಂದು ಈ ಪ್ರತಿಭಟನೆಯಲ್ಲಿ ನಮ್ಮ ಹೆಮ್ಮೆ ನಾಯಕರಾದಂತ ಆನಂದ ನ್ಯಾಮಗೌಡರು ನೆನೆಸ್ತೀವಿ. ಕಾರಣ ಏನಪ್ಪಾ ಅಂದ್ರ, ಆನಂದ ನ್ಯಾಮಗೌಡರು ಶಾಸಕರಿದ್ದ ಸಂದರ್ಭದಲ್ಲಿ ಆಗಿನ ಸರ್ಕಾರ ಬಿಜೆಪಿ ಸರ್ಕಾರ ಇತ್ತು. ಆ ಒಂದು ಸಂದರ್ಭದಲ್ಲಿ ಆನಂದ ನ್ಯಾಮಗೌಡರಿಗೆ ಇದೇ ತರ ಅನುದಾನದಲ್ಲಿ ತಾರತಮ್ಯ ಮಾಡ್ತಾ ಇದ್ರು. ಏನ್ ಶಾಸಕರು ಹೇಳತ್ತಾರ ಇದೇ ತರ. ಆ ಒಂದು ಸಂದರ್ಭದಲ್ಲಿ ನಾವು ಆನಂದ ನ್ಯಾಮಗೌಡರು ಏನ್ ಮಾಡ್ತಿದ್ರು ಅಂದ್ರ, ಸದನದ ಒಳಗ ಪ್ರತಿಧ್ವನಿಸಿ ಟೇಬಲ್ ತಟ್ಟಿ ಅಧಿಕಾರಿ ಗಮನಗಳ ಸೆಳೆದು, ಮುಖ್ಯಮಂತ್ರಿಗಳ ಗಮನ ಸೆಳೆದು, ಸಂಬಂಧಪಟ್ಟ ಸಚಿವರನ್ನ ಎಚ್ಚರಿಸಿ ಜಮಖಂಡಿಗೆ ಅನುದಾನ ತರ್ತಿದ್ರು. ಆ ಒಂದು ಗಟ್ಟಿ ನಿರ್ಧಾರ ಮುಖಾಂತರ ಬಿಜೆಪಿ ಸರ್ಕಾರದಲ್ಲಿ ಆನಂದ ನ್ಯಾಮಗೌಡರು ಹದಿನಾರು ನೂರು ಕೋಟಿ ರೂಪಾಯಿಗಳನ್ನ ತಂದಿದ್ರು. ಇದು ಒಂದು ಹೆಮ್ಮೆ ವಿಷಯ. ಆದ್ರ ಈಗಿನ ಜಮಖಂಡಿ ಶಾಸಕರು ಕಾಂಗ್ರೆಸ್ ಸರ್ಕಾರ ಅನುದಾನ ಕೊಡಾಕತ್ತಿಲ್ಲ ಅಂತಂದು ಹೇಳಾಕತ್ತಾರ. ಹಂಗಂದ್ರ ಅನುದಾನ ಕೊಡಾತಿಲ್ಲ ಅಂದವ್ರ ನೀವು ಈಗ ಎಲ್ಲಾ ಕಡೆ ವಾರ್ಡ್ ಜಮಖಂಡಿ ವಾರ್ಡ್ನ ಕೆಲವೊಂದ್ ಕಡೆ ಪೂಜೆ ಮಾಡ್ಕೊಂತ ತಿರ್ಗಾಡತ್ತೀರಿ. ಇದು ನೀವು ತಂದಿದ್ದಲ್ಲ, ಇದು ನಮ್ಮ ಆನಂದ ನ್ಯಾಮಗೌಡ ಶಾಸಕರಿದ್ದ ಸಂದರ್ಭದಲ್ಲಿ ನಗರೋತ್ಥಾನದಲ್ಲಿ ಬಂದಂತ ಅನುದಾನವನ್ನ ನೀವು ಎರಡು ವರ್ಷ ಆದ್ರೂ ಆನಂದ ನ್ಯಾಮಗೌಡ ಹೆಸರು ಹೇಳಿ ಪೂಜೆ ಮಾಡ್ಕೊತ ಹೊಂಟ್ರಿ. ನಿಮ್ಮದು ಏನು ಇದ್ರೊಳಗ್ ಪಾತ್ರ ಇಲ್ಲ. ಆಮ್ಯಾಗ ಮುಖ್ಯವಾಗಿ ಹೇಳ್ಬೇಕಂದ್ರ, ಈಗಿನ ಕಾಂಗ್ರೆಸ್ ಸರ್ಕಾರ ಮೊನ್ನೆ ನಿಮ್ಗೆ ಹತ್ತು ಕೋಟಿ ರೂಪಾಯಿ ಜಮಖಂಡಿ ಅನುದಾನ ಮಾಡಕ್ ಕೊಟ್ಟಿತ್ತು. ಆ ಒಂದು ಸಂದರ್ಭದಲ್ಲಿ ನೀವು ಜಮಖಂಡಿಯಲ್ಲಿ ಅನೇಕ ಭಾಗಗಳಲ್ಲಿ ರಸ್ತೆಗಳು ಕೆಟ್ಟ ಹೋಗ್ಯಾವ. ಅವು ಎಲ್ಲ ನೀವು ಅಭಿವೃದ್ಧಿ ಮಾಡಬಹುದಾಗಿತ್ತು. ಆದ್ರೆ ನಿಮ್ಮ ಸ್ವಾರ್ಥ ರಾಜಕಾರಣ, ಸ್ವಾರ್ಥಕ್ಕಾಗಿ ನಿಮ್ಮ ಮನಿ ರೋಡ್ ಅಂದ್ರೆ ದೇಸಾಯಿ ಸರ್ಕಲ್ ನಿಂದ ನಿಮ್ಮ ಮನಿತನ ಏನಾದ್ರು ಗಿಡಗಳ ಗಿಡಗಳನ್ನ ಏನು ಮಾರಣ ಹೋಮ ಮಾಡಿ ರಸ್ತೆಯನ್ನು ಮಾಡ್ಕೊಂಡ್ರಿ. ಆದ್ರೆ ಉಳಿದ ಸಾರ್ವಜನಿಕರಿಗೆ ಅಡ್ಡಾಡುವ ರಸ್ತೆಗಳು ನಿಮಗ್ ಕಾಣ್ಲಿಲ್ಲ.
ಅದೇ ತರನಾಗಿ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಪ್ರತಿಯೊಬ್ಬ ಶಾಸಕರಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ. ಅದನ್ನು ನೀವು ಏನ್ ಕೆಲಸ ಮಾಡಬೇಕು, ಯಾವ ರೀತಿ ಅಧಿಕಾರಿಗಳು ಹಿಡಿದು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದು ಅದು ನಿಮಗೆ ಪರಿಜ್ಞಾನ ಇಲ್ಲ. ಅದಕ್ಕಾಗಿ ಒಂದು ಮಾತು ಹೇಳ್ತಾನೆ, ಶಾಸಕರು ಜಗದೀಶ್ ಗುಡಗುಂಟಿ ಅವರ, ನಿಮಗೆ ಅಭಿವೃದ್ಧಿ ಮಾಡೋದು ನೀಗ್ಲಿಕ್ಕಂದ್ರ, ಅನುದಾನ ತರೋದು ನೀಗ್ಲಿಕ್ಕಂದ್ರ ನೀವು ರಾಜೀನಾಮೆ ಕೊಟ್ಟು ನಿಮ್ಮ ಮನ್ಯಾಗ ಕೂತ್ ಬಿಡ್ರಿ. ಇರ್ಲಿಕ್ಕಂದ್ರ ಇನ್ನೊಂದು ಕೆಲಸ ಮಾಡ್ರಿ, ನಿಮಗ ಅದು ನೀಗ್ಲಿಕ್ಕಂದ್ರ ನಮ್ಮ ಆನಂದ ನ್ಯಾಮಗೌಡ ಗಟ್ಟಿ ಅದಾರ ಅನುದಾನ ತರಾಕ. ಅವ್ರು ಚಿಕ್ಕವ್ರಿದ್ರು ಬಹಳ ಶಾನೆ ಅದಾರು, ಅವ್ರನ್ನ ಕರ್ಕೊಂಡು ವಿಧಾನಸೌಧನಾಗ ತಿರುಗಾಡ್ರಿ, ಕಡೆಗೆ ಜಮಖಂಡಿಗೆ ಅಭಿವೃದ್ಧಿಗೆ ಅವ್ರ ಸಾಥ್ ಕೊಡ್ತಾರೋ, ಅವ್ರೇ ಜಮಖಂಡಿ ಕಾಮಗಾರಿ ಮಾಡಕ್ ನಿಮ್ಗೆ ಕೆಲಸ ಮಾಡಿ ತಂದು ಕೊಡ್ತಾರ ಅಂತ ಹೇಳಕ್ ಇಷ್ಟಪಡ್ತಾರೆ. ಯಾಕಂದ್ರೆ ನಿಮ್ ಕಡೆ ನೀಗಂಗಿಲ್ಲ, ಅನುದಾನ ತರಾಕು ನೀಗಂಗಿಲ್ಲ, ಸದನದಾಗ ಧ್ವನಿ ಎತ್ತಾಕು ನೀಗಂಗಿಲ್ಲ, ಅಧಿಕಾರಿಗಳ ಎಚ್ಚರಿಸೋದು ನೀಗಂಗಿಲ್ಲ, ಮುಖ್ಯಮಂತ್ರಿಗಳ ಎಚ್ಚರಿಸೋದು ನಿಮಗೆ ನೀಗಂಗಿಲ್ಲ. ಅಂದ್ಮ್ಯಾಗ ನೀವು ಯಾಕೆ ರಾಜಕೀಯ ಮಾಡ್ತೀರಿ? ನಿಮ್ಮ ಸ್ವಾರ್ಥ ರಾಜಕೀಯಕ್ಕಾಗಿ ಯಾಕೆ ಜಮಖಂಡಿ ಮತಕ್ಷೇತ್ರದ ಜನರನ್ನ ಬಲಿ ಕೊಡಾತೀರಿ? ಅನೇಕ ಕಡೆ ನೋಡಿದ್ರೆ ತೆಗ್ಗ ಗುಂಡಿ ಇವ ತುಂಬ್ಯಾವ. ಜಮಖಂಡಿ ಪೂರ್ಣ ಮತ್ತೊಂದು ಹತ್ತು ಇಪ್ಪತ್ತು ವರ್ಷ ಹಿಂದೆ ಹೋಗೈತಿ ನೀವು ಶಾಸಕರು ಎರಡು ವರ್ಷ ಆಗಿದ್ದಕ್ಕಾಗಿ. ಆದ ಕಾರಣ ದಯವಿಟ್ಟು ತಾವು ಎಚ್ಚರಿಸ್ಕೊಂಡು ಆದಷ್ಟು ಬೇಗನೆ ನೀವು ಅನುದಾನ ತಂದು ಜಮಖಂಡಿ ಅಭಿವೃದ್ಧಿ ಮಾಡಬೇಕು. ನೀವು ಕುಂಟು ನೆಪಗಳನ್ನ ಹೇಳೋದು ನಿಲ್ಲಿಸಬೇಕು. ಈ ಒಂದು ನಾನು ಪ್ರತಿಭಟನೆ ಮೂಲಕ ನಿಮಗೆ ಒತ್ತಾಯ ಮಾಡೋದು ಇದೆ ಅಂದ್ರೆ ಅಭಿವೃದ್ಧಿ ಮಾಡ್ರಿ, ಇಲ್ಲ ಕುರ್ಚಿ ಖಾಲಿ ಮಾಡ್ರಿ ಅನ್ನೋ
ವಿದ್ಯೆನೇ ನೋಡ್ತಾ ಇಲ್ಲ. ಯಾಕೆ ನೋಡ್ತಾ ಇಲ್ಲ ಅಂದ್ರ ನಮ್ಮ ಶಾಸಕರ ವಿಧಾನಸಭೆಯಲ್ಲಿ ಬೆಂಚ್ ಗುದ್ದಿ ಮಾತಾಡಬೇಕು. ಬೆಂಚ್ ಗುದ್ದಿ ಮಾತಾಡಿ ಅಲ್ಲಿ ಹೋಗಿ ಇದ್ದಂತ ಮಿನಿಸ್ಟರ್ಗಳನ್ನ ಫಾಲೋ ಅಪ್ ಮಾಡಿ ಅನುದಾನವನ್ನು ತರಬೇಕು. ಅದನ್ನು ನಮ್ಮ ಶಾಸಕರು ಮಾಡ್ತಾ ಇಲ್ಲ. ಹಿಂದೆ ನಮ್ಮ ಆನಂದ ನ್ಯಾಮಗೌಡ ಸಾಹೇಬ್ರಿದ್ದಾಗ ಅವಾಗ ಬಿಜೆಪಿ ಸರ್ಕಾರ ಇತ್ತು ರಾಜ್ಯದಲ್ಲಿ. ನಮ್ಮ ಸಾಹೇಬ್ರು ಹೆಂಗ ಮಾತಾಡಕತ್ರ ಎರಡ್ ಸಾವಿರದ ಎರಡ್ ಎರಡ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎ ಒಳಗ ಫಸ್ಟ್ ಟೈಮ್ ಎಂ ಎಲ್ ಎ ಆಗಿ ಹೋದಂತವ್ರು ನಮ್ಮ ಶಾಸಕರ ಎಲ್ಲಾ ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರ ಮಾದರಿ ಆಗಿದ್ರು. ಹೆಂಗ ಅನುದಾನ ಬೆಂಚ್ ಗುದ್ದಿ ಮಾತಾಡಿ ಅನುದಾನವನ್ನು ತತ್ತಿದ್ರು, ಹಂಗ ಅನುದಾನ ತರುವಲ್ಲಿ ನಮ್ಮ ಈಗಿನ ಶಾಸಕರ ಜಗದೀಶ್ ಗುಡಗುಂಟಿ ಅವರು ವಿಫಲರಾಗಿದ್ದಾರಂತ ಸ್ಪಷ್ಟವಾಗಿ ಹೇಳಕ್ ಬಯಸ್ತೇನೆ. ಇವತ್ತು ಪರಿಸ್ಥಿತಿ ಏನಾಗತ್ತಪ್ಪ ಅಂದ್ರ ಗ್ರಾಮೀಣ ಭಾಗದ ರೋಡ್ಗಳು, ನಗರ ಭಾಗದ ರೋಡ್ಗಳು, ನಮ್ಮ ಬಸವೇಶ್ವರ ಸರ್ಕಲ್ದಿಂದ ದೇಸಾಯಿ ವೃತ್ತದವರೆಗೆ ಇವತ್ತು ಏನಾಗಿತ್ತಪ್ಪ ಅಂದ್ರೆ ಮಳೆಗಾಲದಲ್ಲಿ ಸಾಕಷ್ಟು ವೃದ್ಧಿಯರು, ವೃದ್ಧರು, ಯುವಕರು, ಶಾಲಾ ಹುಡುಗರು ಬಿದ್ದು ಕಾಲು ಮುರ್ಕೋತಾ ಇದ್ದಾವ, ಸಾಕಷ್ಟು ಅಪಘಾತಗಳಾಗಿದ್ದಾವ. ಇದಕ್ಕೆ ನೇರ ಹೊಣೆಗಾರರ ಜಗದೀಶ್ ಗುಡಗುಂಟಿ ಅವರಂತ ನಾನು ಹೇಳ ಬಯಸ್ತೇನೆ. ಎರಡನೇದಾಗಿ ತಾವು ಕಾಲೇಜ್ ಹತ್ರ ತಮ್ಮ ಮನೆ ಮುಂದಿನ ರೋಡ್ ಮಾಡ್ಕೋತಾ ಇದ್ದೀರಿ, ನಮಗೆ ಸರಿ ಇದೆ, ಆ ರೋಡ್ ಆದ್ರೂ ನಮ್ ಜಮಖಂಡಿಗೆ ಒಳಿತು. ಅದೇ ರೀತಿ ಉಳ್ಕಿದ ರೋಡ್ ಏನಿದಾವಲ್ಲ ಅದೇ ರೀತಿ ನೀವು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ನಾನು ನಿಮ್ಗೆ ಈ ಪ್ರತಿಭ ಪ್ರತಿಭಟನೆ ಮೂಲಕ ಒತ್ತಾಯ ಮಾಡ್ತೇನೆ. ಸ್ಪಷ್ಟವಾಗಿ ಹೇಳಲು ಬಯಸ್ತೇನೆ, ತಮಗೆ ಅಭಿವೃದ್ಧಿ ಮಾಡಲು ನೀಗದೆ ಇದ್ರೆ, ತಮಗೆ ಅನುದಾನ ತರಲು ನೀಗದೆ ಇದ್ರೆ ತಕ್ಷಣ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತ ಹೇಳಿ ನಾನು ನಿಮಗ ಒತ್ತಾಯ ಮಾಡ್ತೇನೆ.
ಶಾಸಕರಿಗೆ ಗುಡಗುಂಟಿಗೆ ಧಿಕ್ಕಾರ, ಗುಡಗುಂಟಿಗೆ ಅಧಿಕಾರ. ಅಭಿವೃದ್ಧಿ ಮಾಡಲಾರದ ಉಡಾಫೆ ಉತ್ತರ ಕುರಿತು ಜಮಖಂಡಿ ಶಾಸಕ ಜಗದೀಶ್ ಗುಡಗುಂಟಿಗೆ, ಗುಂಡಿಗಳ ಊರು ಮಾಡಿದ ಶಾಸಕ ಜಗದೀಶ್ ಗುಡಗುಂಟಿಗೆ.